ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗೆ ಯಾರ ಕುಟುಂಬಕ್ಕೆ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಾಗಿರ್ತವೆ, ಅಂತಹ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಾಗಿರ್ತಕ್ಕಂತಹ ಕುಟುಂಬ ಏನಿದೆ, ಅವರು ಯಾವುದೇ ತಾಂತ್ರಿಕ ಕಾರ್ಯಗಳನ್ನು ಮಾಡಿಸದೆ, ಯಾವುದೇ ಬೇರೆ ರೀತಿಯಾದಂತಹ ಔಟ್ಸೈಡ್ ಹೊರಗಡೆ ಪರಿಹಾರವನ್ನು ಕೂಡ ಮಾಡಿಸದೆ, ಸ್ವಯಂ ಕುಟುಂಬ ವರ್ಗದವರೇ ಅಂತಹ ತಾಂತ್ರಿಕ ಸಮಸ್ಯೆಗಳನ್ನು ನಿರ್ಬಂಧಿಸಬಹುದಾ, ನಿವಾರಣೆ ಮಾಡ್ಕೋಬಹುದಾ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆಯಿಂದ ಮುಕ್ತವಾಗಬಹುದಾ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಇದು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವಿಷಯ. ಈ ವಿಡಿಯೋವನ್ನು ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಪೂರ್ತಿ ನೋಡಿ ವಿಡಿಯೋನ. ಇಷ್ಟ ಆದರೆ ಲೈಕ್ ಮಾಡಿ, ಅನ್ಯರಿಗೂ ಶೇರ್ ಮಾಡಿ ಮತ್ತು ಕಮೆಂಟ್ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಈ ಒಂದು ಚಾನಲ್ ಏನಿದೆ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಒಂದು ಕ್ಲಿಕ್ ಮಾಡೋದ್ರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣದಲ್ಲಿ ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಧ್ಯವಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ನೋಟಿಫಿಕೇಷನ್ ಸಿಗೋದಿಲ್ಲ. ಈ ಒಂದು ವಿಧಾನ ಉಚಿತವಾಗಿದೆ, ಇದನ್ನು ಮಾಡ್ಕೋಬೋದು. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಯಾರು ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗೆ ಒಳಪಟ್ಟಿರ್ತೀರ ಅಂಥ ಸಂದರ್ಭದಲ್ಲಿ ಆತ್ಮಗಳು ಅವುಗಳ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು ಕುಟುಂಬ ವರ್ಗದವರು. ಹೇಗೆ ಅಂತ ಹೇಳ್ತೇನೆ ಇಲ್ಲಿ. ಆತ್ಮಗಳು ದೂಷಿತ ವಾತಾವರಣ ಮತ್ತು ದೂಷಿತ ವಾಯುವಿನಿಂದ ಕೂಡಿರ್ತವೆ. ಇದು ನಿಮ್ಗೆ ಗೊತ್ತೇ ಇದೆ. ಅನ್ಯ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ಇರ್ತಕ್ಕಂಥ ಅನ್ಯ ವಿಡಿಯೋಗಳ ಮಾಹಿತಿಯನ್ನು ನೀವು ತಿಳ್ಕೋಬೇಕು. ಆ ವಿಡಿಯೋಗಳನ್ನು ನೋಡಿದ್ರೆ ನಿಮ್ಗೆ ಹೆಚ್ಚಿನ ಮಾಹಿತಿ ಲಭ್ಯ ಆಗುತ್ತೆ ಮತ್ತು ಅದೇ ವಿಷಯನ ಪುನಃ ಪುನಃ ಹೇಳ್ತಕ್ಕಂಥ ಅಗತ್ಯ ಇರೋದಿಲ್ಲ. ಇಲ್ಲಿ ಹೇಳ್ತಾ ಇದ್ರೆ ಅದೇ ವಿಷಯಗಳಾಗ್ಬಿಡ್ತಾ. ಹಾಗಾಗಿ ಅನ್ಯ ವಿಡಿಯೋಗಳನ್ನು ನೋಡಿ. ಇಲ್ಲಿ ದೂಷಿತವಾಗಿರ್ತವೆ ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ದೂಷಿತವಾಗಿರುವ ವಾಯುವಿನಿಂದ, ದುರ್ವಾಸನೆಯಿಂದ ಕೂಡಿರ್ತಕ್ಕಂತಹ, ದುಷ್ಟ ಶಕ್ತಿಯಿಂದ ಕೂಡಿರ್ತಕ್ಕಂಥ ಎನರ್ಜಿಗಳು ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಿಂದ ಅವು ಮನುಷ್ಯನ ದೇಹ ಮತ್ತು ಮನೆಯನ್ನು ಪ್ರವೇಶಿಸುತ್ತವೆ ಅಥವಾ ಪ್ರವೇಶಿಸಿರ್ತವೆ ಅಥವಾ ಬಂದು ತೊಂದರೆಯನ್ನು ಕೊಡ್ತಾ ಇರ್ತವೆ. ಅವುಗಳಿಗೆ ಆಹಾರ ಒಂದು ಮನೆಯ ದೂಷಿತ ವಾತಾವರಣ ಮತ್ತು ದುರ್ವಾಸನೆಯಿಂದ ಕೂಡಿರ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ವಸ್ತುಗಳಾಗಿರ್ಬೋದು, ಆಹಾರ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಅಥವಾ ಇನ್ನಿತ್ಯಾದಿ ಏನಾದರೂ ನೀವು ಮಜ್ಜಿಗೆ, ಮೊಸರು ಇತ್ಯಾದಿ ಇಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಹಾಲಾಗಿರಬಹುದು, ಯಾವುದು ದುರ್ವಾಸನೆಯನ್ನು ಕೊಡುತ್ತೆ, ಈರುಳ್ಳಿ ಬೆಳ್ಳುಳ್ಳಿ ಆಗಿರ್ಬೋದು, ಅದನ್ನು ಕಟ್ ಮಾಡಿಟ್ಟು ಎಷ್ಟು ವಾಸನೆ ಬರುತ್ತೆ ಅಂತ ಹೇಳಿ. ಹಾಗೆ ಮಾಂಸ ಆಹಾರಾದಿಗಳಾಗಿರ್ಬೋದು, ಅವುಗಳು ಕೂಡ ವಾಸನೆಯಿಂದ ಕೂಡಿರ್ತವೆ. ಈ ರೀತಿಯಾಗಿ ಯಾವ ಮನೆಯಲ್ಲಿ ದುರ್ವಾಸನೆ ಇರುತ್ತೆ, ದುರ್ವಾಸನೆಯಿಂದ ಕೂಡಿರುತ್ತೆ, ಅಂತಹ ಜಾಗದಲ್ಲಿ ಅವುಗಳಿಗೆ ಆಹಾರ ಸಿಗುತ್ತೆ, ಶಕ್ತಿ ಸಿಗುತ್ತೆ ಮತ್ತು ಅವುಗಳು ಅಲ್ಲೇ ಉಳಿದ್ಕೋತವೆ, ಎಲ್ಲೂ ಹೋಗೋದಿಲ್ಲ. ಇದು ದೈವಿಕ ಸಿದ್ಧಾಂತ. ಯಾಕೆ? ಯಾವುದು ದೂಷಿತ ವಾತಾವರಣ ಅಲ್ಲಿ ನಿನಗೆ ಜಾಗ ಇದೆ ಅಂತ. ಅದು ಮನುಷ್ಯನ ದೇಹ ಆಗಿರ್ಬೋದು, ಮನುಷ್ಯನ ಮನೆ ಆಗಿರ್ಬೋದು, ಅಥವಾ ಮನುಷ್ಯನ ಜೀವನನೇ ಆಗಿರ್ಬೋದು. ಹಾಗಾಗಿ ದೈವಿಕ ಶಕ್ತಿಯಲ್ಲಿ ಮತ್ತು ಈ ದೈತ್ಯ ಶಕ್ತಿಗಳಲ್ಲಿ, ದುಷ್ಟಶಕ್ತಿಗಳಲ್ಲಿ ಒಂದು ಒಪ್ಪಂದ ಆಗಿದೆ, ಕಾಂಟ್ರಾಕ್ಟ್, ಅಗ್ರಿಮೆಂಟ್ ಅಂತ ಕರಿತೇವೆ ನಾವು ಅದಕ್ಕೆ. ಎಲ್ಲಿ ದೂಷಿತ ಜನ, ದೂಷಿತ ದೇಹ, ದೂಷಿತ ಆಚರಣೆ ಇದೆಯೋ ಅಲ್ಲಿ ನೀವು ಪ್ರವೇಶ ಮಾಡಬಹುದು. ಯಾರು ಸಕಾರಾತ್ಮಕವಾಗಿರ್ತಾರೆ, ದೈವಿಕ ಆಚರಣೆಯನ್ನ ಮಾಡ್ತಾರೆ, ಶುದ್ಧವಾಗಿರ್ತಾರೆ, ಸಾತ್ವಿಕವಾಗಿರ್ತಾರೆ, ಅಲ್ಲಿ ಪ್ರವೇಶ ಮಾಡುವಂತಿಲ್ಲ. ಈಗ ಉದಾಹರಣೆಗೆ ಅಯಸ್ಕಾಂತ, ಆ ಒಂದು ಕಬ್ಬಿಣವನ್ನು ಆಕರ್ಷಿಸಬೇಕು ಅಂದರೆ ಅದರದ್ದೇ ಆದಂಥ ಶಕ್ತಿ ಇದೆ. ತತ್ಸಮಾನ ಶಕ್ತಿಯಲ್ಲಿ ಆಗೋದಿಲ್ಲ, ತದ್ವಿರುದ್ಧ ಶಕ್ತಿಯಲ್ಲಿ ಆಕರ್ಷಿಸುತ್ತವೆ. ಪ್ಲಸ್ ಮೈನಸ್ ಈ ಚಿಹ್ನೆ ಏನೋ ಒಂದಿದೆ ಅಲ್ವ. ಇಲ್ಲಿ ಇವುಗಳಿಗೆ ಆಕರ್ಷಿತವಾಗಬೇಕು ಅಂದರೆ ಆ ರೀತಿಯಾಗಿ ದೂಷಿತ ಇದ್ರೇನೆ ಆಕರ್ಷಿತ ಆಗೋದು, ಇಲ್ಲ ಅಂತಂದ್ರೆ ವೈಬ್ರೇಟ್ ಆಗ್ಬಿಡ್ತಾ, ಹಾನಿಗೊಳಗಾಗ್ತಾ. ಹಾಗಾಗಿ ನೀವು ಚೆನ್ನಾಗಿ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ಇಲ್ಲಿ ವಿಶೇಷವಾಗಿ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಸಿಗುತ್ತೆ, ಅದನ್ನು ಹಾಕೋದ್ರಿಂದಾನೂ ಕೂಡ ಸಮಸ್ಯೆಗಳು ದೂರ ಆಗ್ತವೆ. ಆದರೆ ಈ ನಾನು ಹೇಳ್ತಕ್ಕಂಥ ವಿಷಯನೂ ಕೂಡ ನೀವು ಪಾಲಿಸ್ಬೇಕು. ಏನು? ಯಾವುದು ದೂಷಿತ ಆಹಾರ ಅವುಗಳಿಗೆ ಸಿಗದಂತೆ ಮಾಡಿ, ಅಂದರೆ ಮನೆಯನ್ನು ಶುದ್ಧವಾಗಿಡಿ. ದೂಷಿತ ಆಹಾರಗಳು ಮನೆಯಲ್ಲಿ ವಾಸನೆಯಿಂದ ಕೂಡಿರದಂತೆ ನೋಡ್ಕೊಳ್ಳಿ. ಅಂದರೆ ಊಟ ಮಾಡಿರ್ತಕ್ಕಂಥ ತಟ್ಟೆ, ವಸ್ತು, ಹಣ್ಣು, ಅದು ಇದು ಏನು ತರ್ತೀರ, ತರಕಾರಿ ಏನು ತರ್ತೀರ, ಏನೇನು ವಸ್ತುಗಳನ್ನು ತರ್ತೀರ, ಸಾಮಗ್ರಿ ತರ್ತೀರ, ಬೇಕರಿ ತಿಂಡಿಗಳನ್ನು ತರ್ತೀರ, ಅವು ಕೆಟ್ಟ ವಾಸನೆಯಿಂದ ಕೂಡಿದ್ದರೆ ಆಗ ಅವುಗಳು ಅಲ್ಲೇ ಉಳಿತಾವೆ. ಇವುಗಳು ಮನೆಯಲ್ಲಿ ಇರದಂತೆ ಮಾಡಿ, ಸಂಗ್ರಹ ಆಗದಂತೆ ಮಾಡಿ. ತಂದರೆ ನೀವೇನು ಯೂಸ್ ಮಾಡ್ಕೋತೀರ ಅದನ್ನು ಯೂಸ್ ಮಾಡ್ಕೊಂಡು ಹೊರಗಡೆ ಹಾಕ್ಬಿಡಿ. ಯಾವಾಗ ಮನೆ ಶುದ್ಧ ಇರುತ್ತೆ, ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಬೇಕರಿ ತಿಂಡಿ ತಿನಿಸುಗಳಾಗಿರ್ಬೋದು, ಈ ಸಂದರ್ಭದಲ್ಲಿ ನೀವು ವಾಸನೆ ಬರದಂತೆ ಮಾಡಿದ್ರಿ. ಭಗವಂತನಿಗೆ ನಾವು ಧೂಪ ದೀಪ ಬೆಳಗ್ತೀವಿ, ಧೂಪ ಕೊಡ್ತೀವಿ, ಧೂಪ ಧೂಪ, ಆ ಒಂದು ಧೂಪವನ್ನು ಸೇವನೆ ಮಾಡ್ತಾರೆ ಅವರು. ಹಾಗೆ ಇವು ಕೆಟ್ಟ ವಾಸನೆ ಬಂದರೆ ಸೇವನೆ ಮಾಡ್ತಾರೆ, ಶಕ್ತಿ ಬರುತ್ತೆ, ಸರಿಯಾಗಿ ತೊಂದರೆ ಕೊಡಲಿ. ಯಾವಾಗ ಶಕ್ತಿ ಸಿಗೋದಿಲ್ಲ, ಆಧ್ಯಾತ್ಮಿಕ ಕಾಂಟ್ರಾಕ್ಟ್ ಏನಿದೆ ಭಗವಂತನ ಜೊತೆ ಮತ್ತು ಈ ಒಂದು ಎನರ್ಜಿ ಜೊತೆ, ಆ ಕಾಂಟ್ರಾಕ್ಟ್ ಮುರಿದೋಗುತ್ತೆ. ಸಕಾರಾತ್ಮಕ ವಾತಾವರಣ ಇದ್ದರೆ ಅವು ಆ್ಯಕ್ಚುಲಿ ಇರಲಿಕ್ಕೆ ಆಗೋದಿಲ್ಲ. ದೇಹ ಶುದ್ಧವಾಗಿ ಇಟ್ಕೊಳ್ಳೋದು, ಮನೆ ಶುದ್ಧವಾಗಿ ಇಟ್ಕೊಳ್ಳೋದು, ಜೊತೆಗೆ ಮಾತು ಇರಬೇಕು, ಮಾತು, ನಡೆ, ನುಡಿ, ಆಚರಣೆಯೂ ಶುದ್ಧವಾಗಿರ್ಬೇಕು. ಅದ್ರ ಮೂಲಕನೂ ಬರ್ತಾ.
ಯಾವಾಗ ಈ ಶುದ್ಧತೆಯನ್ನು ನೀವು ಅಳವಡಿಸ್ಕೊಂಡು ನಡೆದ್ರಿ, ಅಂತಹ ಸಂದರ್ಭದಲ್ಲಿ ಯಾವುದೇ ತಾಂತ್ರಿಕ ಕಾರ್ಯಗಳಿಲ್ಲದೆ, ಯಾವುದೇ ಬೇರೆ ಬೇರೆ ಹೊರಗಡೆ ಏನೇನೋ ಪೂಜೆ ಕೈಂಕರ್ಯ ಮಾಡಿಸ್ತೀರಲ್ವ, ಅದೇನೂ ಇಲ್ಲದೆ ಅವುಗಳಿಗೆ ಶಕ್ತಿಹೀನತೆ ಆಗುತ್ತೆ. ಅದಕ್ಕೆ ದೈವಿಕಾಚರಣೆ ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಭಗವಂತನ ಸ್ಮರಣೆ ಮಾಡಿ. ಏಕೆಂದರೆ ಅದರಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ, ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ಅದರಿಂದ ಏನಾಯ್ತು, ನೆಗೆಟಿವಿಟಿ ಇರ್ಲಿಕ್ಕಾಗೋದಿಲ್ಲ. ಆಪೋಸಿಟ್ ಅಪೋಸಿಟ್ ಅಪೋಸಿಟ್, ಅವುಗಳಿಗೆ ಒಂದು ರೀತಿಯಾಗಿ ತುಂಬ ಸಮಸ್ಯೆ ಉಂಟಾಗ್ಬಿಡುತ್ತೆ. ಹಾಗಾಗಿ ಅವು ಒಂದು ಹೋಗ್ತಾವೆ, ಇಲ್ಲ ನಷ್ಟ ಆಗ್ತಾವೆ. ಹೆಚ್ಚು ಓಡೋಗೋದೇ ಜಾಸ್ತಿ. ನಷ್ಟ ಆಗ್ಲಿಕ್ಕೆ ಅವುಗಳಲ್ಲೂ ದುಷ್ಟ ಶಕ್ತಿ ಎಂಬತಕ್ಕಂಥದ್ದು ಇರುತ್ತಲ್ವ, ಅದು ನಷ್ಟ ಆಗ್ಬೇಕಾದ್ರೆ ಸಮಯ ಹಿಡಿಯುತ್ತೆ. ಒಂದು ವಾಸನೆಯುಕ್ತ ವಸ್ತುಗಳನ್ನು ದೂರ ಮನೆಯಿಂದ ಯಾವಾಗ್ಲೂ. ಹಾಗೆ ಮನೆಯನ್ನು ಕೂಡ ಬೇಡದ ವಸ್ತುಗಳಿಂದ ದೂರ. ಹಾಗೆ ಗೋಡೌನ್ ಅಂತ ಮಾಡ್ಕೊಂಡಿರ್ತೀರಿ, ಬೇಡದ ವಸ್ತುಗಳನ್ನ ಇಟ್ಕೊಳ್ತಾರೆ, ಅದನ್ನು ಡಿಸಿಪ್ಲಿನ್ ಆಗಿ ಜೋಡಿಸಿ, ಯಾವ್ದು ಬೇಡ ಅದನ್ನು ಕೊಟ್ಬಿಡಿ. ಮಾರಾಟ ಮಾಡ್ತಾರಲ್ವಾ, ವೇಸ್ಟೇಜ್ ಮಾಡ್ತಾರೆ, ಆ ಥರ ಕೊಟ್ಬಿಡಿ. ಮತ್ತು ಯಾವುದು ನಿಮ್ಮ ಮನೆಯಲ್ಲಿ ವಿದ್ಯುತ್ಗೆ ಸಂಬಂಧಪಟ್ಟಂಥ ನಡೆಸ್ತಕ್ಕಂತಹ ಇನ್ಸ್ಟ್ರೂಮೆಂಟ್ ಏನಿರ್ತಾವೆ, ಮಿಕ್ಸಿ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಕರೆಂಟಿಂದ ಅದು ಓಡೋದಿಲ್ಲ, ಐರನ್ ಬಾಕ್ಸ್ಗಳಾಗಿರ್ಬೋದು, ಇನ್ನಿತರ ಏನು ಸಾಧನಗಳಿರ್ತಾವೆ, TV, ಅವು ನಿಮಗೆ ಪದೇ ಪದೇ ರಿಪೇರಿಗೆ ಬರ್ತಾ ಇದ್ದರೆ ಆಗ ನೀವು ಪತ್ತೆ ಮಾಡ್ಕೋಬೇಕು, ಇನ್ನೂ ಎನರ್ಜಿ ಇದೆ ಇಲ್ಲಿ ಅಂತ. ಇಲ್ಲ ಅದು ರಿಪೇರಿಗೆ ಬರ್ತಾ ಇಲ್ಲ, ಚೆನ್ನಾಗಿದ್ದಾವೆ, ಚೆನ್ನಾಗಿ ಓಡ್ತಾ ಇದ್ದಾವೆ ಅಂದರೆ ಆ ಎನರ್ಜಿ ಇಲ್ಲ, ಪರಿಹಾರ ಆಗಿದೆ ಅಂತ ಅರ್ಥ. ನಿಮಗೆ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ನಂತರದಲ್ಲಿ ಯಾವುದೇ ತಾಂತ್ರಿಕ ವಿಧಾನ ಇಲ್ಲದೆ ನೀವು ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು, ಒಟ್ಟು ಸದಸ್ಯರು, ಒಬ್ರನ್ನು ಬಿಡದಾಗೆ ಒಟ್ಟು ಸದಸ್ಯರು ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ನಿಮ್ಮ ಮನೆ ದೈವ ಇಷ್ಟದೈವಕ್ಕೆ ದೀಪವನ್ನು ಬೆಳಗಿ ಯಥಾಶಕ್ತಿಮತಿ ವಾರಕ್ಕೊಂದ್ಸಾರಿ ಆದ್ರೂ ಕೂಡ ಭಗವಂತನಿಗೆ ಆ ವಾರದ ದಿನ, ಆ ದೇವರು ಈಗ ಶ್ರೀಮನ್ ನಾರಾಯಣ, ನಾರಾಯಣ ಬುಧವಾರದ ದಿನ ಒಂದು ನೈವೇದ್ಯವನ್ನು, ಶಿವಪ್ಪ ಸೋಮವಾರದ ದಿನ, ಹನುಮತೆಗೆ, ಆ ಗಣಪತಿಗೆ ಬುಧವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು ನೈವೇದ್ಯ. ಹೀಗೆ ಆ ವಾರದ ದೈವಶಕ್ತಿ ಯಾವುದಿರುತ್ತೆ, ಗುರುಗಳಾದರೆ ಗುರುವಾರ, ಹೀಗೆ ದೈವಶಕ್ತಿ ಯಾವ ವಾರದ್ದಾಗಿರ್ತಾರೆ ಅವರಿಗೆ ಒಂದು ವಾರಗಳಂತ ಇದ್ದ ಆಚರಣೆಗೆ ಹೆಚ್ಚಿನ ಮಹತ್ವ, ಎಲ್ಲ ಟೈಮಲ್ಲಿ ಇರ್ತಾರೆ. ಆ ದಿನದಂದು ಒಂದು ನೈವೇದ್ಯನ ಮಾಡ್ತಕ್ಕಂಥದ್ದು, ಸಾತ್ವಿಕ ನೈವೇದ್ಯ ಮಾಡ್ತಕ್ಕಂಥದ್ದು, ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮನಸ್ಸಿನಿಂದ ನೀವು ಆಚರಣೆ ಮಾಡಿದ್ರೆ ಇದು ಬರೋದೇ ನಿಮ್ಮ ದೋಷಗಳಿದ್ರೆ, ಬರೋದೇ ಹೊಟ್ಟೆ ಕಿಚ್ಚಿನಿಂದ ಯಾರಾದರೂ ಮಾಡಿದ್ರೆ, ಈ ಎರಡು ವಿಧಾನ ಬಿಟ್ಟು ಇನ್ಯಾವ ಕಾರಣವೂ ಇನ್ನೂ ಇಲ್ಲ. ಹೊಟ್ಟೆ ಕಿಚ್ಚಿಗೆ ಯಾವ್ದು ಬೇಕಾದ್ರೂ ಕಾರಣ ಇರ್ಬೋದು. ನೀವು ಬೆಳೀತಾ ಇದ್ದೀರಿ ಅಂತ ಇರ್ಬೋದು, ನಿಮ್ಮನ್ನು ತಡಿಬೇಕು ಅಂತ ಇದ್ರೆ ಇರ್ಬೋದು, ಮದುವೆ ಆಗಬಾರ್ದು, ಮಕ್ಕಳಾಗಬಾರ್ದು, ಆಸ್ತಿ ಸಂಪಾದನೆ ಮಾಡಬಾರ್ದು, ಚೆನ್ನಾಗಿರಬಾರ್ದು, ಏನೇನೋ ಕಾರಣಗಳಿರುತ್ತೆ. ಮನುಷ್ಯನ ಹೊಟ್ಟೆ ಕಿಚ್ಚಿಗೆ ಒಂದೆರಡು ಕಾರಣ ಅಲ್ಲ, ಅಂಥದ್ದೇನೋ ಕಾರಣ ಇರಬಹುದು, ಇರುತ್ತೆ. ಅಂಥ ಕಾರಣಗಳಿಂದ ಕೂಡ ಆ ಥರ ಕಾರ್ಯ ಮಾಡ್ತಾ ಇದ್ರೆ ಎರಡು ವಿಧಾನ. ಒಂದು ದೋಷ ಇದೆ ಲೆಕ್ಕಾಚಾರ, ಇನ್ನೊಂದು ದೋಷ ಇಲ್ಲ ಮುಂದಿನ ಲೆಕ್ಕಾಚಾರಕ್ಕೆ. ಈ ಎರಡು ಕಾರ್ಯದಿಂದ ಆಗ್ತಾ ಇರ್ತಾ ಇದೆರಡನ್ನು ಕೂಡ ತೆಗಿಬೋದು, ಇದೆರಡನ್ನು ಕೂಡ ತಡಿಬೋದು. ಮಾಡೋರು ಯಾರು ಹೇಳಿ? ದೇಹ ಇರೋ ಮನುಷ್ಯ. ಆಚರಣೆ ಮಾಡೋರು ಹೇಳಿ? ಆತ್ಮಗಳು. ಇವರಿಬ್ರನ್ನ ಬಿಟ್ಟರೆ ಇನ್ಯಾರಿದ್ದಾರೆ? ಯಾರೂ ಇಲ್ಲ. ನೀವು ಪೂಜೆ ಯಾರು ಮಾಡ್ತಾ ಇದ್ದೀರಿ? ದೇಹ ಇರೋರು ಮನುಷ್ಯರು. ತಾಂತ್ರಿಕ ಯಾರು? ದೇಹ ಇರೋ ಮನುಷ್ಯ. ನೀವು ಪೂಜೆ ಮಾಡೋರು ಯಾರು? ದೇಹ ಇರೋ ಮನುಷ್ಯ. Same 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 pinch, equal equal. ಶಕ್ತಿಲಿ ಮಾತ್ರ ವ್ಯತ್ಯಾಸ. ಯಾವ ಶಕ್ತಿ? ದೈವಿಕ ಶಕ್ತಿಯಲ್ಲಿ. ಅವನು ದುಷ್ಟಶಕ್ತಿ ಆರಾಧಿಸ್ತಾನೆ, ನೀವು ದೈವಿಕ ಶಕ್ತಿ. ಆ ದುಷ್ಟಶಕ್ತಿ ನಷ್ಟ ಆಗೋದ್ರ ಜೊತೆಗೆ ಏನಾಗುತ್ತೆ? ಸೋಲೋದ್ರ ಜೊತೆಗೆ ಏನಾಗುತ್ತೆ? ಧ್ವಂಸ ಕೂಡ ಆಗುತ್ತೆ, ನಷ್ಟ ಕೂಡ ಆಗುತ್ತೆ. ಆದರೆ ನೀವು ಪೂಜೆ ಕೈಂಕರ್ಯಗಳನ್ನ ಮಾಡಿ ನಿಮ್ಮ ಶಕ್ತಿ ಹೆಚ್ಚಾಗೋದ್ರ ಜೊತೆಗೆ ಉಳಿಯೋದು, ಜೊತೆಗೆ ಶಕ್ತಿ ಹೆಚ್ಚಾಗೋದು, ಎದುರಿಗಿರ್ತಕ್ಕಂಥ ತಾಂತ್ರಿಕ ಆ ದೇಹಗಳನ್ನ ನಷ್ಟ ಮಾಡೋದು ಆಗುತ್ತೆ. ಇಲ್ಲಿ ಇನ್ನೊಂದು ಅಂಶ ಯಾವುದು? ತಾಂತ್ರಿಕನಿಗೆ ಸಾಮಾನ್ಯಕ್ಕೆ ನೀವು ಮನುಷ್ಯರಿದ್ದೀರಿ, ಸಮ ಆಯಿತು. ಆತ್ಮಗಳಿದ್ದಾವೆ, ಅವಕ್ಕೇನು ಉಪಚಾರ ಹಾಗಾದರೆ? ಅವುಗಳಿಗೆ ಉಪಚಾರ ಭಗವಂತ ಜಾಗೃತಿ ಆದ್ರೆ ನೋಡಿದ್ರೆ ಮುಗೀತಲ್ಲ. ಅಂತ ಸಂದರ್ಭದಲ್ಲಿ ಭಗವಂತನ ದೃಷ್ಟಿ ಬಿದ್ದರೆ ಸಾಕು, ನಾನು ಮಾರು ದೂರ ಅಲ್ಲ, ನಾನು ಸೇತುವೆಯಷ್ಟು ದೂರ ಓಡ್ತೇನೆ, ಸಮುದ್ರದಷ್ಟು ದೂರಕ್ಕೆ ಹೋಯ್ತೇನೆ ಅಂತಾವೆ. ಯಾವಾಗ ಭಗವಂತನ ದೃಷ್ಟಿ ಬಿದ್ದಿರಲ್ಲ ಆ ಸಂದರ್ಭದಲ್ಲಿ ಮಾತ್ರ ನಿಮ್ಮ ಮನೆಯಲ್ಲಿ ತಾಂತ್ರಿಕತೆ ಇರ್ಲಿಕ್ಕೆ ಸಾಧ್ಯ. ಆ ಸಮಯದವರೆಗೆ ಮಾತ್ರ ಕರ್ಮ ಲೆಕ್ಕಾಚಾರ ಇದ್ರೆ ಇರ್ಲಿಕ್ಕೆ ಸಾಧ್ಯ. ಯಾವಾಗ ನಿಮ್ಮ ಪೂಜೆ ಕೈಂಕರ್ಯಗಳು, ಧಾರ್ಮಿಕ ಆಚರಣೆಗಳು ಹೆಚ್ಚಾಗುತ್ತವೆ, ಆತ್ಮಗಳಿಗೆ ಉತ್ತರ ಭಗವಂತ ಕೊಡ್ತಾನೆ. ಮನುಷ್ಯ ವರ್ಗದ ತಾಂತ್ರಿಕನಿಗೆ ಉತ್ತರ ದೈವಿಕ ಆಚರಣೆಗಳನ್ನು ಮಾಡುವ ಮೂಲಕ ನೀವು ಕೊಡಬಹುದು. ಹಾಗಾಗಿ ಹೊರಗಡೆ ಎಲ್ಲೂ ಕೂಡ ಪರಿಹಾರ ಮಾಡಲಿಕ್ಕೆ, ತಂತ್ರವನ್ನು ಮಾಡಿಸ್ಲಿಕ್ಕೆ ಪಾಪ ಹೆಣ್ಮಕ್ಳು ಗಂಡ್ಮಕ್ಳು ಹೋಗಬೇಡಿ. ಪಾಪ ನಿಮ್ಮ ಕುಟುಂಬದಲ್ಲಿ ಒಬ್ಬ ಮಗ ಇರ್ತಿರೋ, ಒಬ್ಬ ಮಗಳು ಇರ್ತಿರೋ, ಯಾರಿರ್ತಿರೋ, ಹೋದ್ರೆ ಅವ್ರ ಬುದ್ಧಿ ಅಂತ ಹಾಳಾಗೋಗ್ಬಿಟ್ಟಿರ್ತಾನೆ. ಒಬ್ಬ ತಾಂತ್ರಿಕ ಕೆಟ್ಟದಾಗ ಆಗಕ್ಕೆ ಹೋಗ್ತಾನೆ ಅಂತ ಅಂದ್ರೆ ಅವನು ಮೂರು ಮತ್ತೊಂದು ಎಲ್ಲವನ್ನು ಬಿಟ್ಟೇ ಕೂತಿರ್ತಾರೆ. ಒಳ್ಳೆ ಕಾರ್ಯ ಮಾಡ್ಲಿಕ್ಕೆ ಹೋಗೋದಿಲ್ಲ ಅವರು. ಸಕಾರಾತ್ಮಕ ತಾಂತ್ರಿಕರು ಬೇರೆ, ಅವ್ರಿಗೂ ತಾಂತ್ರಿಕರು ಅಂತಾನೆ ಕರೀತೆ. ಶುದ್ಧ ಕಾರ್ಯಗಳು, ಲೋಕ ಕಲ್ಯಾಣಕ್ಕೆ ಕಾರ್ಯ. ಅದರಲ್ಲಿ ಅಥರ್ವಣ ವೇದದಲ್ಲಿ ಉಲ್ಲೇಖ ಇರೋದೇನು? ತಾಂತ್ರಿಕ ಕಾರ್ಯಗಳಿಗೆ ಮಹತ್ವ ಇದೆ. ತಾಯಿಯನ್ನ ತಂತ್ರದ ದೇವಿ ಅಂತ ಕರೆಯಲಾಗತ್ತೆ. ಯಂತ್ರ ಮಂತ್ರ ತಂತ್ರದ ದೇವತೆ ತಾಯಿಯನ್ನು ಕರೆಯಲಾಗುತ್ತೆ. ಅದರದ್ದೇ ಅದೊಂದು ಪದ ಇದೆ, ಈಗ ಸ್ಮರಣೆ ಮಾಡ್ತಾನೆ.
ಯಂತ್ರಶಕ್ತಿ, ಮಂತ್ರಶಕ್ತಿ, ತಂತ್ರಶಕ್ತಿಯೂ ನೀನೇ ಅಂತ. ಯಂತ್ರಶಕ್ತಿ, ಮಂತ್ರಶಕ್ತಿ, ತಂತ್ರಶಕ್ತಿಯೂ ನೀನೇ, ಸೃಷ್ಟಿ ಸ್ಥಿತಿ ಲಯಕರ್ತಳು ನೀನೇ. ಹೀಗೆ ತಾಯಿಯನ್ನ ಆ ರೂಪದಲ್ಲೂ ಕಾಣಲಾಗುತ್ತೆ. ಅದು ಸಕಾರಾತ್ಮಕತೆ, ತಾಂತ್ರಿಕತೆ. ಆದರೆ ಇನ್ನು ಕೆಲವರು ಅದನ್ನು ದುರ್ಬಳಕೆ ಮಾಡ್ಕೋತಾ ಇರ್ತಾರೆ, ಅವರು ಸ್ವಯಂ ನಷ್ಟವಾಗ್ತಾರೆ. ಅವ್ರು ಯಾವುದ್ರ ಮೇಲೆ ಕೂತಿರ್ತಾರೆ? ಇದು ಗೆದ್ದಲು ಹುಳುಗಳ ಮೇಲೆ ಕೂತಿರ್ತಾರೆ. ಗೆದ್ದಲು ಹುಳುಗಳ ಕೆಲಸ ಏನು? ಮರ ಹಾಗೆ ಇದ್ರೂ ಕೂಡ ತಿಂದು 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 ಪುಡಿ ಮಾಡಾಕ್ತಾರೆ. ಏನಾದ್ರು ಒಂದು ವಸ್ತುಗಳಿದ್ರೂ ಕೂಡ ಅದು ಒಂದು ಸೊಪ್ಪು ಅದಿದು ಅಂತೆಲ್ಲ ಹಾಕಿರ್ತಾರೆ ಅಂತ ಅನ್ಕೊಳ್ಳಿ, ಅದನ್ನು ತಿಂದು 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 ಪುಡಿ ಮಾಡ್ತಾರೆ. ಇವ್ರು ತಾಂತ್ರಿಕರನ್ನು ಕೂಡ ಅಷ್ಟೇ, ಗೆದ್ದಲು ಹುಳುಗಳ ಮೇಲೆ ಮನೆ ಮಾಡ್ಕೊಂಡಿರ್ತಾರೆ. ಇವ್ರನ್ನ ಕೆಳಗಡೆಯಿಂದ ತಿನ್ಕೊಂಡು ಬರ್ತಾವೆ. ಇವರು ಆಸನದಲ್ಲಿ ಕೂರ್ತಾರಲ್ವಾ, ಮರನೂ ಬಿದ್ದಿರುತ್ತೆ, ಒಣಗೋಗಿರುತ್ತೆ, ಅದಕ್ಕೆ ಗೆದ್ದಲು ಹಿಡಿದೆಲ್ಲ ತಿಂದ್ಕೊಂಡು ಬರುತ್ತೆ. ಇವ್ರನ್ನ ಹಾಗೆ ಇವ್ರ ಕರ್ಮ ತಿನ್ಕೊಂಡು ಬರ್ತಾವೆ. ಇವ್ರು ಪ್ರಾರಂಭ ಮಾಡೋದು ಗೆದ್ದಲು ಹುಳುಗಳ ಮೇಲಿನ ಆಸನದಿಂದ. ಅವು ಇವು ಪಾದಾರ್ಪಣೆ ಮಾಡಿದಾಗಲೇ ಗೆದ್ದಲು ಹುಳುಗಳ ಪ್ರವೇಶ ಅದು ಅಂತ ಅರ್ಥ. ಹಾಗಾಗಿ ತಿಂದು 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 ಮುಗಿಸ್ಬಿಡ್ತಾವೆ. ಎಲ್ಲಿವರೆಗೆ ಅವು ತಿಂತಾ ಇರ್ತಾವೆ ಅಲ್ಲಿವರೆಗೆ ಕಾರ್ಯ ಮಾಡ್ತಾ ಇರ್ತಾರೆ. ಎಲ್ಲಿವರೆಗೆ ತಿಂದು ಮುಗಿಸ್ತಾವೆ ಅಲ್ಲಿಗೆ ಅವ್ರು ಮುಕ್ತಾಯ ಆಗ್ತಾರೆ. ಈಗ ಯಾವ ರೀತಿಯಾಗಿ ಕೂತಿರ್ತಾರೆ? ಸದಾ ಕಾಲ ಮಳೆಗಳ ಮೇಲೆ. ಅದು ಆ ಮನುಷ್ಯನ ಸಿಕ್ಕಿಸ್ಕೊಬಿಟ್ಟಿರುತ್ತೆ. ಈ ಕಡೆ ಅಳ್ಳಾಡ್ತೀನಿ ಅಂದ್ರೆ ಅಳ್ಳಾಡೋಕ್ಕಾಗಲ್ಲ, ಕರ್ಮ ಅಶುದ್ಧ ಕರ್ಮಗಳು. ಆ ಕಡೆ ಅಳ್ಳಾಡ್ತೀನಿ ಅಂದ್ರೆ ಅಳ್ಳಾಡೋಕ್ಕಾಗಲ್ಲ. ಆ ಮೊಳೆ ಹಲಗೆ ಅಂತ ನಾವೇನು ಕರಿತೀವಿ, ಈಗ ತೊಗೊಂಡೋಗಿ ಒಂದು ಹಲಸಿನ ಹಣ್ಣನ್ನು ಹಾಗೆ ಪಟ್ಟಕ್ಕಂತ ಹಾಕಿದ್ರೆ ಎಲ್ಲ ಮಳೆಗಳ ಮೇಲೆ ಹೋಗಿ ಸಿಗಾಕೋತ್ತೆ. ಸೇಮ್ ಅದೇ ರೀತಿಯಾಗಿ ಸಿಗಾಕೊಂಡಿರ್ತಾರೆ ಅವ್ರ ಕರ್ಮದ, ಅಶುದ್ಧ ಕರ್ಮದಲ್ಲಿ. ಹಾಗಾಗಿ ಅವ್ರು ನಿಮಗೆ ತತ್ಸಮಾನ ನಿಮಗೆ ಪೈಪೋಟಿ ಕೊಡ್ಲಿಕ್ಕೆ ಆಗೋದಿಲ್ಲ. ಅವರು ಮೊದಲೇ ನಷ್ಟವಾಗುವ ಗುಂಪಿನ ಸೇರ್ಕೊಂಡಿರ್ತಾರೆ. ಯಾರಾದರೂ ಸ್ವಲ್ಪ ಕಿಡಿ ಹಚ್ಚಿದ್ರೆ ಸಾಕು, ಬೇಗ ಸತ್ತೋಗ್ಬಿಡ್ತಾರೆ, ಹುರಿದೋಗ್ಬಿಡ್ತಾರೆ. ಹಾಗಾಗಿ ನೀವು ನಿಮ್ಮ ಬಗ್ಗೆ ಅರಿಯಿರಿ, ಸಕಾರಾತ್ಮಕ ಆಚರಣೆಗಳನ್ನು ಮಾಡಿ, ಸಕಾರಾತ್ಮಕ ಮಾತು ಮಾರ್ಗ ನಡೆ ನುಡಿ ಇರಲಿ. ಒಬ್ರಿಗೆ ಯಾರಿಗೂ ಹಾನಿ ಮಾಡಬೇಡಿ. ನೀವು ಒಳ್ಳೇದು ಮಾಡ್ದೋದ್ರೂ ಪರವಾಗಿಲ್ಲ, ಅವರು ನಿಮಗೆ ಹುಟ್ಟಿದ್ದಾರೆ, ಭಗವಂತೆಲ್ಲ ಶಕ್ತಿ ಕೊಟ್ಟಿದ್ದಾನೆ, ಭಗವಂತೆಲ್ಲ ಸಮಾನಾಂತರ ವೇದಿಕೆ ಇಟ್ಟಿದ್ದಾನೆ, ಇಂದೆಲ್ಲ ನಾಳೆ ಒಳ್ಳೇದು ಮಾಡ್ಕೋತಾರೆ. ಅದು ಕೆಟ್ಟದಂತೂ ಮಾಡಬೇಡಿ. ದೈವಿಕ ಆಚರಣೆಗಳನ್ನು ಮಾಡಿ, ಧಾರ್ಮಿಕ ಆಚರಣೆಗಳನ್ನು ಮಾಡಿ. ನಿಮ್ಮ ಮನೆಯಲ್ಲೇ ನೀವು ಬೇಕಾದರೆ ಮಾಡಿ. ಬೆಳಗ್ಗೆ ಸಾಯಂಕಾಲ ದೀಪ ಬೆಳಗಿಸಿ, ಬೆಳಗ್ಗೆ ಸಾಯಂಕಾಲ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಸಾತ್ವಿಕ ಆಚರಣೆಗಳನ್ನು ಮಾಡಿ, ಮಂತ್ರ ಜಪತಪಗಳನ್ನು ಮಾಡಿ. ಆ ತಾಂತ್ರಿಕ ಸೋಲ್ತಾನೆ, ಸಾಯ್ತಾನೆ. ದೇಹಗಳು, ನೀವು ದೇಹಗಳು, ಆ ದೇಹಗಳಿಗೆ ಉತ್ತರ. ಅಲ್ಲಿ ಆತ್ಮಗಳು ಬರ್ತಾವೆ, ಅವರಿಗೆ ಭಗವಂತ ಉತ್ತರ. ಭಗವಂತ ಸೂಕ್ಷ್ಮ ರೂಪ ಶಕ್ತಿ ಗೊತ್ತಿದೆ ನಿಮಗಲ್ವಾ? ಹಾಗಾಗಿ ಎಲ್ಲ ಸಮಸ್ಯೆಗಳು ಕ್ಲಿಯರ್ ಕ್ಲಿಯರ್, ಯಾವುದಿಲ್ಲ. ಅದ್ರ ಸಮಯ ಹಿಡಿಯುತ್ತೆ. ಕರ್ಮದೋಷಗಳು ಇತ್ಯಾದಿ ಇದ್ದಂಥ ಪಕ್ಷದಲ್ಲೂ ಕೂಡ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಿದ್ರೆ ಕಳೆಯುತ್ತೆ. ಅದಕ್ಕಿಂಥದ್ದೇ ನಿರ್ದಿಷ್ಟ ಪೂಜೆ ಅಂತಾನೂ ಇರ್ತಾವೆ. ಆದ್ರೆ ಆಗೋದಿಲ್ಲ ನಿಮ್ಗೆ, ಆಗ ಹೋಗ್ಲಿಕ್ಕೆ ಗೊತ್ತಾಗಿರೋದಿಲ್ಲ, ಕೇಳಿಸ್ಲಿಕ್ಕಾಗೋದಿಲ್ಲ, ಜಾತಕ ಇರೋದಿಲ್ಲ.
ಹಸ್ತ ಸಾಮುದ್ರಿಕ ಪರಿಶೀಲನೆ ಸರಿಯಾಗಿ ಮಾಡಿಸಿರೋದಿಲ್ಲ, ಸಂಖ್ಯೆ ಸಾಮುದ್ರಿಕದ ಬಗ್ಗೆ ಗೊತ್ತಿಲ್ಲ ನಿಮಗೆ, ಏನು ಸರಿಯಾಗಿ ಗೊತ್ತಿಲ್ಲ. ಏನು ಗೊತ್ತಿಲ್ಲದಾದ್ರೂ ಪರವಾಗಿಲ್ಲ, ನೀವು ಭಗವಂತನ ಸಂತಾನ, ಭಗವಂತನ ಸ್ಮರಣೆ ಎಲ್ಲ ಸಮಸ್ಯೆಗೂ ಪರಿಹಾರ. ಹಾಗಾಗಿ ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡ್ಬೋದು. ಕಾಲ ಸಮಯ ಎಂಬತಕ್ಕಂಥದ್ದು ಹಿಡಿಯುತ್ತೆ, ಇದನ್ನು ನೆನ್ಪಿಟ್ಕೊಳ್ಳಿ. ಹೀಗೆ ಯಾವುದೇ ರೀತಿಯಾದಂಥ ಅಡಚಣೆಗಳು, ಬಾಧೆಗಳಿಲ್ಲದೆ ಅಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಾರೆ, ಮಾಟ ಮಂತ್ರ ತಂತ್ರ ಮಂತ್ರ ಎಂಥದ್ದೇ ಆತ್ಮಗಳಾಗಿರಲಿ, ಅವ್ರುಗಳ ಲೆಕ್ಕಾಚಾರ ಬಂದ್ರೇ ಭಗವಂತನ ದಯೆಯಿಂದ ಈ ಒಂದು ಧೂಪದ ಪೌಡರ್ ಸಿಗೋದು. ಅದನ್ನು ತೊಗೊಂಡೋಗಿ ಹಾಕಿದ್ರೆ 50% ಸಮಸ್ಯೆಗಳು ಕಡಿಮೆ ಆಗುತ್ತೆ. ಬೆಳಗ್ಗೆ ಸಾಯಂಕಾಲ ಹಾಕಿ, ಬೆಳಗ್ಗೆ ಸಾಯಂಕಾಲ ಹಾಕಿ ಪೂಜೆ ಮಾಡೋಕ್ಕೂ ವಾತಾವರಣ ಆಗುತ್ತೆ, ಮಂತ್ರ ಜಪತಪ ಮಾಡಲಿಕ್ಕೂ ಸಕ್ಕಾಗುತ್ತೆ, ವಾತಾವರಣ ಚೆನ್ನಾಗಾಗುತ್ತೆ. ನೀವು ಒಬ್ರಿಗೆಲ್ಲ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಅನುಕೂಲ ಆಗುತ್ತೆ. ಮನೆಯಲ್ಲಿರ್ತಕ್ಕಂತಹ ಎಲೆಕ್ಟ್ರಾನಿಕ್ ವಸ್ತುಗಳು ಸಂರಕ್ಷಣೆಯನ್ನು ಮಾಡ್ಕೋಬೋದು, ವಾಹನಗಳನ್ನು ರಕ್ಷಣೆ ಮಾಡ್ಕೋಬೋದು ಹಾಳಾಗ್ದಂಗೆ, ಮನೆ ವಾತಾವರಣ ಸಕಾರಾತ್ಮಕವಾಗಿ ಇಟ್ಕೋಬೋದು. ಹಲವು ಉಪಯೋಗ ಇದೆ. ಇದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್. ಈ ಒಂದು ಪೌಡ್ರನ್ನು ಬೆಳಗ್ಗೆ ಸಾಯಂಕಾಲ ಮನೆಗೆ ನೀವು ಹಾಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ತಂತ್ರ ಮಂತ್ರ ಬಾಧೆಗಳನ್ನು ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ ಅಂಗಡಿಗಳು ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ತಂತ್ರಮಂತ್ರದ ಕಾರಣದಿಂದ ಆತ್ಮದ ಹಾವಳಿ ನಿಮ್ಮ ದೇಹದಲ್ಲಿ ಆಗಿದ್ದರೆ ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಇದನ್ನು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಳಸೋದ್ರಿಂದ ಅನುಕೂಲ ಇದೆ ಅಂತ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್, ಎರಡು ರೀತಿಯಾಗಿ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಪೌಡರನ್ನು ಕೂಡ ನೀವು ಬಳಸ್ಬೋದು, ಆಯಿಲನ್ನು ನೀವು ಬಳಸ್ಬೋದು. ಇದರ ಸಕಾರಾತ್ಮಕ ಪ್ರಯೋಜನ ಪಡೆಯಬಹುದು. ರೋಗ ರುಜಿನ ಇತ್ಯಾದಿ ಆಗಿದೆ ಸಮಸ್ಯೆಗಳ ನಿವಾರಣೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ವಿಚಾರಗಳು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.